Welcome back RP Aduge Mane. ಈ ದಿನ ನಾವು ಉದ್ದಿನಬೇಳೆ ವಡ ಮಾಡೋದು ಹೇಗೆ ಅಂತ ನೋಡೋಣ. ಸುಲಭ ವಿಧಾನ. ಉದ್ದಿನಬೇಳೆ ವಡ ಮಾಡಲಿಕ್ಕೆ ನಮಗೆ ಬೇಕಾದಂಥ ಸಾಮಗ್ರಿಗಳು ಕರಿಬೇವು, ಶುಂಠಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಳನ್ನು ಪುಡಿ ಮಾಡ್ಕೋಬೇಕು, ಜೀರಿಗೆ ಮತ್ತು ಮೆಣಸಿನ್ಕಾಯನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರಬೇಕು. ಎಲ್ಲ ಸಾಮಗ್ರಿನ ನಾವು ಸಣ್ಣಕ್ಕೆ ಹೆಚ್ಚಿ ರೆಡಿಯಾಗಿ ಇಟ್ಕೊಂಡಿರಬೇಕು. ಅಕ್ಕಿ ನಾವು ಸ್ವಲ್ಪ ಅಕ್ಕಿ 50 ಗ್ರಾಮ್ನಷ್ಟು ಇರಬೇಕು. 200 ಗ್ರಾಮು ಉದ್ದಿನ ಬೇಳೆಯನ್ನು ನಾವು ನೆನೆ ಇಟ್ಟಿದ್ರೆ ಎರಡನ್ನೂ ಕೂಡ ನೆನೆ ಇಟ್ಟಿರಬೇಕು. ಇವೆರಡನ್ನೂ ಕೂಡ ನಾವು 5ರಿಂದ 6 ಅವರ್ ನೆನೆಸ್ಕೊಳ್ಬೇಕು. ಅದಾದಮೇಲೆ ನಾವು ಅದನ್ನು ಮಿಕ್ಸಿ ಮಾಡಬೇಕಾಗತ್ತೆ. ಮಿಕ್ಸಿ ಮಾಡಿದಾಗ ಸಣ್ಣಗೆ ನುಣ್ಣಗೆ ಇದು ಮಿಕ್ಸಿ ಆಗಿರಬೇಕು. ಇವತ್ತು ನನ್ನ ಗಂಡ ಒಂದು ಏನಾದರೂ ಕ್ರಿಸ್ಪಿಯಾಗಿ ತಿನ್ನೋಣ, ಸಂಜೆ ಆಗಿದೆ, ಮಳೆ ಬರ್ತಿದೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಉದ್ದಿನಬೇಳೆ ವಡವನ್ನು ನಾವು ಮಾಡ್ತಾ ಇರೋದು. ನೋಡಿ, ಈ ಥರ ಪೇಸ್ಟ್ ರೆಡಿ ಆಗಬೇಕು. ತುಂಬ ಸಣ್ಣಗೆ ಈ ಪೇಸ್ಟು ರೆಡಿ ಆಗಬೇಕು. ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋಂತಹ ಜೀರಿಗೆ, ಮೆಣಸಿನಕಾಳು ಮತ್ತು ಅದಕ್ಕೆ ಬೇಕಾದಂಥ ಮೆಣಸಿನಕಾಯಿ ಹೆಚ್ಚಿಟ್ಕೊಂಡಿರೋವಂಥದ್ದು, ಅದಕ್ಕೆ ಕೊಬ್ಬರಿ, ಕರಿಬೇವಿನ ಸೊಪ್ಪು, ಇವೆಲ್ಲವನ್ನು ಕೂಡ ನಾವು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ನೋಡ್ತಾ ಇದ್ದೀರಾ, ಈಗ ಈ ಥರ ಎಲ್ಲ ಒಂದು ಹೆಚ್ಚಿಟ್ಕೊಂಡಿರುವಂತಹ ಎಲ್ಲ ಸಾಮಗ್ರಿಗಳನ್ನು ನಾವು ಇದಕ್ಕೆ ಬೆರೆಸ್ತಾ ಹೋಗಬೇಕಾಗತ್ತೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ನಾವು ಹಾಕಬೇಕು. ಇದಿಷ್ಟನ್ನು ನಾವು ಹಾಕಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪಿನ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡ್ಕೊಂಡಿರಿ, ಬೇಕು ಅಂತ ಹೇಳಿದ್ರೆ ನೀವು ಮತ್ತೆ ಹಾಕ್ಕೊಳ್ಬೋದು. ಈಗ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಈ ರೀತಿ ಕೈಯಲ್ಲಿ ಎಲ್ಲ ಸಾಮಗ್ರಿಗಳು ಸೇರೋ ಥರ ನಾವು ಚೆನ್ನಾಗಿ ಇದನ್ನು ಕಲಿಸ್ಬೇಕು. ನೋಡಿ, ಕಲಿಸಿದಾಗ ಈ ರೀತಿ ಪೇಸ್ಟ್ ರೆಡಿಯಾಗತ್ತೆ. ಉದ್ದಿನಬೇಳೆ ವಡ ಈಗ ರೆಡಿಯಾಗಿದೆ. ಇದನ್ನು ನಾವೀಗ ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿರಬೇಕು ಪಕ್ಕದಲ್ಲಿ. ಸ್ವಲ್ಪ ಇದಕ್ಕೆ ನಾವು ಸೋಡಾ ಪುಡಿಯನ್ನು ಕೂಡ ಸೇರಿಸ್ಬೇಕು. ಒಂದು ಬಟ್ಲಲ್ಲಿ ನಾವು ನೀರಿಟ್ಕೊಂಡಿರಬೇಕು. ಈಗ ಒಂದು ಬಾಣಲಿಗೆ ನಾವು ಏನು ಮಾಡೋಣ, ಎಣ್ಣೆನ ಹಾಕಿ ಎಣ್ಣೆನ ಕಾಯಿಸ್ಕೊಳ್ಳೋಣ. ಸ್ಲಿಮ್ ಅಲ್ಲಿ ಇರಬೇಕು ಫ್ಲೇಮು, ಜಾಸ್ತಿ ಉರಿಯನ್ನು ನಾವು ಹಚ್ಕೊಂಡಿರಬಾರ್ದು. ಈಗ ಕೈಯಲ್ಲಿ ನೀರನ್ನು ಹಚ್ಕೊಂಡು ಈ ಥರ ಕೈಯಲ್ಲಿ ತಗೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಎಣ್ಣೆಯಲ್ಲಿ ವಡೆಯನ್ನು ಬಿಡಬೇಕು. ಈ ರೀತಿ ಒಂದೊಂದೇ ವಡವನ್ನು ನೀವು ಎಣ್ಣೆಯಲ್ಲಿ ಬಿಡಬೇಕು. ಇದು ಸ್ವಲ್ಪ ಕಷ್ಟ ಮಾಡಲಿಕ್ಕೆ, ಆದರೆ ನಿಧಾನಕ್ಕೆ ನಾವು ಮನಸ್ಸಿಂದ ಈ ಒಂದು ವಡವನ್ನು ಮಾಡಿದ್ರೆ ತುಂಬ ಅಚ್ಚುಕಟ್ಟಾಗಿ ವಡವನ್ನು ನಾವು ಮಾಡ್ಬೋದು. ಮಾಡೋದಕ್ಕೆ ತುಂಬ ಸರಳವಾದ ವಿಧಾನ ಇದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ ನಮಗೆ. ಇರೋವಂಥ ಇಂಗ್ರೀಡಿಯೆಂಟ್ಸಲ್ಲೇ ನಾವು ತುಂಬ ರುಚಿಕಟ್ಟಾಗಿ ಮಾಡ್ಕೊಳ್ಳೋವಂತಹ ಒಂದು ವಡ ಇದು. ಒಂದು 4 ನಿಮಿಷದಲ್ಲಿ ನೀವು ಮಾಡ್ಕೊಂಡು ಬಿಡ್ಬೋದು. ಇದನ್ನು ನಾವು ಒಂದು ರೌಂಡು ಬೆಂದಿರೋಂತಹ ವಡವನ್ನು ಫ್ಲೇಮ್ನ ಸಣ್ಣ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರ ಮೂಲಕ ತೆಗೆದಿಡ್ಕೊಳ್ಬೇಕು. ಅರ್ಧ ಬೆಂದಿರಬೇಕಿದು, ಇದನ್ನು ತೆಗೆದಿಟ್ಕೊಳ್ಬೇಕು. ಇದು ಆದಮೇಲೆ ನಾವು ಮತ್ತೆ ಇದನ್ನು ಬೇಯಿಸಲಿಕ್ಕೆ ಇರುತ್ತೆ. ಒಂದೇ ಸಲಕ್ಕೆ ಇದನ್ನು ನಾವು ಬೇಯಿಸಿ ತೆಗೆಯೋದಕ್ಕೆ ಆಗೋಲ್ಲ. ಇದು 2 ರೌಂಡಲ್ಲಿ ಬೇಯಿಸುವಂಥದ್ದಾಗಿರುತ್ತೆ. ಇದನ್ನು 2 ಸಲ ಈ ಥರ ಬೇಯಿಸೋದ್ರಿಂದ ಇದರ ರುಚಿ ಹೆಚ್ಚಾಗತ್ತೆ. ಮತ್ತು ಇದ್ರ ಒಳಗಿರುವಂತಹ ಎಲ್ಲ ಐಟಮ್ಸ್ಗಳು ಚೆನ್ನಾಗಿ ಬೆಂದಿರುತ್ತೆ. ನಿಮಗೇನಾದರೂ ಇದು ರುಬ್ಕೊಂಡಿರೋ ಐಟಮ್ ಏನಾದರೂ ಸ್ವಲ್ಪ ನೀರಾಗಿದೆ ಅಂತ ಅನಿಸಿದ್ರೆ, ತೆಳುವಾಗಿದೆ ಅನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ನೀವು ತಕ್ಷಣಕ್ಕೆ ಬೆರೆಸ್ಕೊಳ್ಬೋದು. ತುಂಬ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ನಿಮಗೆ ವಡ ಸಿಗುತ್ತೆ ತಿನ್ನಲಿಕ್ಕೆ. ಹಾಗಾಗಿ ನೀವೀಗ ಇದನ್ನು ಏನು ಮಾಡಬೇಕು ಅಂದರೆ ಮತ್ತೆ ಈ ಒಂದು ಆಗಿರುವಂತಹ ಅರ್ಧ ಬೆಂದಿರುವಂತಹ ವಡವನ್ನು ಮತ್ತೊಂದು ಸಲ ನೀವು ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಇದನ್ನು ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಫ್ರೈ ಮಾಡಿಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ಚೆನ್ನಾಗಿ ಹುರಿಬೇಕು. ಎಣ್ಣೆಯಲ್ಲಿ ಕರಿದಾದ ನಂತರ ಸವಿಯೋದಕ್ಕೆ ನಿಮಗೆ ವಡ ರೆಡಿಯಾಗಿರತ್ತೆ. ಇದಕ್ಕೆ ನೀವು ಸೈಡ್ ಡಿಶ್ ಆಗಿ ಚಟ್ನಿಯನ್ನು, ಕೊಬ್ಬರಿ ಚಟ್ನಿಯನ್ನು ಕೂಡ ಮಾಡ್ಕೊಳ್ಬೋದು. ಕೊಬ್ಬರಿ ಚಟ್ನಿ ಅಥವಾ ಚಟ್ನಿಯನ್ನು ಮಾಡಿಕೊಂಡ್ರೆ ನೀವು ತಿನ್ನಲಿಕ್ಕೆ ರುಚಿಯಾಗಿರುವಂತಹ ವಡ ಸಿದ್ಧ ಆಗಿರುತ್ತೆ. ಈ ಮಳೆ ಟೈಮು ಇರೋದ್ರಿಂದ ಸಂಜೆ ಸ್ನ್ಯಾಕ್ಸ್ಗೆ ಇದನ್ನು ಮಾಡೋದ್ರಿಂದ ಮನೇಲಿರೋರಿಗೆ, ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸಣ್ಣ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಕೂಡ ಇದು ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ತುಂಬ ಗರಿಗರಿಯಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ನೀವು, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. Thank you.